ವೀ ಆರ್ ಯುನೈಟೆಡ್ ಸಂಸ್ಥೆ ವತಿಯಿಂದ ಸೋಮೇಶ್ವರ ಉಚ್ಚಿಲದ ಕಿಯಾನ್ಸಾ ಗಾರ್ಡನ್ನಲ್ಲಿ ಸೆ.12, 13 ಮತ್ತು 14ರಂದು ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ 3 ನಡೆಯಲಿದ್ದು, ಕಬಡ್ಡಿ ಜೊತೆ 3 ದಿನಗಳ ಫುಡ್ ಫೆಸ್ಟಿವಲ್ ಕೂಡ ನಡೆಯಲಿದೆ. ಈ ಬಾರಿಯ ಮಂಗಳೂರು ರತ್ನ 2025 ಪ್ರಶಸ್ತಿಯನ್ನ ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ಪ್ರದಾನ ಮಾಡಲಾಗುವುದೆಂದು ವಿಆರ್ ಯುನೈಟೆಡ್ನ ಖಜಾಂಚಿ ಸುದೇಶ್ ಭಂಡಾರೀರ ಹೇಳಿದರು. ಉಚ್ಚಿಲದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ಬಾರಿಯ ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಕೇವಲ ಕಬಡ್ಡಿಗಷ್ಟೇ ಸೀಮಿತವಾಗಿಲ್ಲ. ಇದು ಮಂಗಳೂರಿನ ಜನರ ಮನಸೂರೆಗೊಳ್ಳುವಂತಹ ಆಹಾರ, ಮನೋರಂಜನೆ ಮತ್ತು ಸಾಂಸ್ಕೃತಿಕ ಹಬ್ಬವಾಗಲಿದೆ. ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ನ ಸೀಸನ್ 1 ಮತ್ತು 2ನ್ನ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ ನಡೆಸಿದ್ದೆವು. ಈ ಬಾರಿ ಸಂಸ್ಥೆಯ ಗೌರವಾಧ್ಯಕ್ಷ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಉಚ್ಚಿಲದಲ್ಲಿ ನಡೆಯಲಿರುವ ಮೂರನೇ ಸೀಸನ್ ಕಬಡ್ಡಿ ಪ್ರೀಮಿಯರ್ನಲ್ಲಿ ಒಟ್ಟು 8 ತಂಡಗಳು ಭಾಗವಹಿಸಲಿವೆ. ಪ್ರತಾಪ್ ಚಂದ್ರ ಕರ್ಕೇರ ಇರಾ ಮಾಲಕತ್ವದ ಗೋ ರಕ್ಷನಾಥ, ಮೊಹಮ್ಮದ್ ಆದಿಲ್ ಮಾಲೀಕತ್ವದ ಬೆಂಗಳೂರಿನ ಎಲ್ಮಾಸ್ ಚಾಲೆಂಜರ್ಸ್ ತಂಡಗಳು ಈ ಬಾರಿ ಹೊಸದಾಗಿ ಭಾಗವಹಿಸಲಿವೆ. ಇನ್ನು ಮಾಜಿ ಶಾಸಕ ಮೊಯ್ದೀನ್ ಬಾಬಾ ಮಾಲಕತ್ವದ ಟೀಮ್ ಬಾಬಾ, ಲೈಫ್ ಲೈನ್ಸ್ ಟೆಂಡರ್ ಚಿಕನ್ ಮಾಲಕತ್ವದ ಲೈಫ್ ಲೈನ್ ಫಾಲ್ಕಾನ್ಸ್, ಕೆಟಿಎನ್ ಕಾಸ್ಕ್ ನರಿಂಗಾನ, ಮಂಗಳೂರು ಯುನೈಟೆಡ್ ಹಾಗೆಯೇ ಪ್ರಕಾಶ್ ಕುಂಪಲ ಮಾಲಕತ್ವದ ತಂಡಗಳು ಭಾಗವಹಿಸಲಿವೆ ಎಂದರು. ಇನ್ನು ಬ್ಯಾಂಕಿಂಗ್ ಹಾಗೂ ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ನೀಡಿರುವಂತಹ ಅಮೂಲ್ಯ ಸೇವೆಯನ್ನು ಪರಿಗಣಿಸಿ ಈ ವರ್ಷದ ಮಂಗಳೂರು ರತ್ನ 2025 ಪ್ರಶಸ್ತಿಯನ್ನ ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ಪ್ರದಾನಿಸಿ ಗೌರವಿಸಲಿದ್ದಾರೆ. ಸಂಸ್ಕೃತಿ, ಸಹಭಾವನೆ ಮತ್ತು ಏಕತೆಗೆ ಬಲ ನೀಡುವ ಮಹತ್ವದ ಪ್ರಯತ್ನ ಈ ಕಾರ್ಯಕ್ರಮದ ಮುಖಾಂತರ ನಡೆಯಲಿದ್ದು, ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಅದ್ದೂರಿ ಕಬಡ್ಡಿ ಪಂದ್ಯಾಟ ಇದಾಗಿದೆ ಎಂದರು. ಇನ್ನು ಸೋಮೇಶ್ವರ ಪುರಸಭಾ ಅಧ್ಯಕ್ಷೆ ಕಮಲಾ ಅವರು ಆಹಾರೋತ್ಸವ, ನೃತ್ಯ ಸ್ಪರ್ಧೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಸಂಸದ ಬ್ರಿಜೇಶ್ ಚೌಟ, ವಿಧಾನಸಭೆಯ ಸಭಾಧ್ಯಕ್ಷ ಯುಟಿ ಖಾದರ್, ಶಾಸಕ ವೇದವ್ಯಾಸ್ ಕಾಮತ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಮೂಡಾಧ್ಯಕ್ಷ ಸದಾಶಿವ ಉಳ್ಳಾಲ್ ಸೇರಿದಂತೆ ಅನೇಕ ಗಣ್ಯರು 3 ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಎಂದರು. ಇನ್ನು ಮೊದಲನೇ ದಿನ ನೃತ್ಯ ಸ್ಪರ್ಧೆ ಮತ್ತು ಇದೇ ಮೊದಲ ಬಾರಿಗೆ ಕಬಡ್ಡಿ ಪಂದ್ಯಾಟದಲ್ಲಿ ಪಿಲಿನಲಿಕೆಯನ್ನ ಆಯೋಜಿಸಲಾಗಿದೆ. 3 ದಿನಗಳ ಕಾಲ ನಡೆಯುವ ಸಮಾರಂಭದ ವಿಡಿಯೋ ತುಣುಕನ್ನ ಸೆರೆ ಹಿಡಿದು ರೀಲ್ಸ್ ಮಾಡಿ ವಿಆರ್ ಯುನೈಟೆಡ್ ಸಂಸ್ಥೆಯ ಇನ್ಸ್ಟಾ ಪೇಜ್ಗೆ ಟ್ಯಾಗ್ ಮಾಡಿದಲ್ಲಿ ಅತ್ಯುತ್ತಮ ರೀಲ್ಸ್ 2 ರೀಲ್ಸ್ ಆಯ್ಕೆಗೊಳಿಸುವ ಮೂಲಕ ವಿಜೇತರಿಗೆ ಗೋಲ್ಡ್ ಕಾಯಿನ್ ಅನ್ನ ಬಹುಮಾನವಾಗಿ ನೀಡಲಾಗುವುದೆಂದು ಸುದೇಶ್ ಭಂಡಾರಿ ಇರಾ ತಿಳಿಸಿದರು. ಇನ್ನು ವಿಆರ್ ಯುನೈಟೆಡ್ ಸಂಸ್ಥೆಯ ಕಾರ್ಯದರ್ಶಿ ಅಬ್ಸರ್ ರಜಾಕ್, ಉಪಾಧ್ಯಕ್ಷ ಅರುಣ್ ಕುಮಾರ್ ಗಟ್ಟಿ ಅಗರಿಮಾರ್, ರಾಜ್ಯಮಟ್ಟದ ಕಬಡ್ಡಿ ಆಟಗಾರರಾದ ನಿತಿನ್ ಶೆಟ್ಟಿ ಶಂಬೂರು, ಪ್ರವೀಣ್ ಶೆಟ್ಟಿ ಇರಾ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ರಾಜ್ಯಮಟ್ಟದ ಆಟಗಾರರಾದ ನಿತಿನ್ ಶೆಟ್ಟಿ, ಪ್ರವೀಣ್ ಶೆಟ್ಟಿ ಇರಾ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಜನತೆಗೆ ಉಚಿತ ಪ್ರವೇಶವನ್ನ ನೀಡಲಾಗುತ್ತಿದೆ. ಆಹಾರ ಸ್ಟಾಲ್ಗಳನ್ನು ಇರಿಸುವವರು ಹಾಗೂ ನೋಂದಾವಣಿಗೆ ಕಬಡ್ಡಿ ತಂಡ ಆಯೋಜಕರನ್ನ ಸಂಪರ್ಕಿಸಬೇಕಾಗಿದೆ. 3 ದಿನಗಳ ಕಾರ್ಯಕ್ರಮಗಳು ಸರ್ಕಾರ ನೀಡಿರುವ ಅನುಮತಿಯ ಅನುಸಾರವೇ ನಡೆಯಲಿದೆ. 10 ಗಂಟೆಯೊಳಗೆ ಎಲ್ಲಾ ಡಿಜೆಗಳನ್ನ ಬಂದ್ ಮಾಡಲಾಗುತ್ತಿದೆ. ಕ್ರೀಡೆಯಾಗಿರೋದ್ರಿಂದ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯಕ್ರಮವಾಗಿರೋದ್ರಿಂದ ಯಾವುದೇ ರೀತಿಯ ಗೊಂದಲಗಳು ಬಾರದಂತೆ ಆಯೋಜಕರು ಜವಾಬ್ದಾರಿಯಾಗಿರ್ತಾರೆ ಎಂದು ಅಬ್ಸರ್ ರಜಾಕ್ ಖಜಾಂಚಿ ತಿಳಿಸಿದರು.
ಅಲ್ಲಿ Ex-MLA Moideen ಬಾವಾ ಇವರ ಮಾಲಕತ್ವದ ಟೀಮ್ ಬಾವಾ, ಮತ್ತು ನಮ್ಮ ಟೈಟಲ್ ಸ್ಪಾನ್ಸರ್ ಲೈಫ್ ಲೈನ್ ಟೆಂಡರ್ ಚಿಕನ್ ಇವರ ಮಾಲಕತ್ವದ ಲೈಫ್ ಲೈನ್ ಫಾಲ್ಕನ್ಸ್ ಲಾಸ್ಟ್ ಸೀಸನಲ್ಲೂ ಇತ್ತು, ಈ ಸೀಸನಲ್ಲೂ. ಮತ್ತು KTN challenge, KTN Karnataka Tuluvas Nigeria ಅಂತ ಸತತವಾಗಿ ಮೂರನೇ ಬಾರಿಯೂ ಪಾಲ್ಗೊಳ್ಳುತ್ತಿರುವಂತಹ ಒಂದು ತಂಡ, ದೂರದ ಲಾಗೋಸ್ ನೈಜೀರಿಯಾದಲ್ಲಿರುವಂಥ ನಮ್ಮವರೇ ಆದ ತುಳು ಜನಗಳ ಒಂದು ತಂಡ. ಅವರು ಮೂರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ಮೂರನೇ ಬಾರಿಗೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಕಾಸ್ಕ್ ನರಿಂಗಾನ ಅಂತ, ಕಾಸ್ಕ್ ನರಿಂಗಾನ ಪ್ರಥಮ ಸೀಸನಲ್ಲಿ ಇದ್ದರು, ಈ ಸಲ ಮೂರನೇ ಸೀಸನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದು ಮ್ಯಾಂಗ್ಳೂರ್ ಯುನೈಟೆಡ್ ಅಂತ, ಯುನೈಟೆಡ್ ಮ್ಯಾಂಗ್ಳೂರ್ ಅವರು FC football ಕ್ಲಬ್ಗೆ ಫೇಮಸ್ ಆಗಿರುವಂಥ ಮ್ಯಾಂಗ್ಳೂರ್ ಯುನೈಟೆಡ್ ಮ್ಯಾಂಗ್ಳೂರ್ ಸತತ ಮೂರನೇ ಸೀಸನಲ್ಲೂ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರಕಾಶ್ ಕುಂಪಲ, ನಮ್ಮ ಗೌರವಾಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಕುಂಪಲ ಇವರ ಮಾಲಕತ್ವದ ತಂಡ ಪ್ರಕಾಶ್ ಕುಂಪಲ, ಇದು ಲಾಸ್ಟ್ ಸೀಸನ್ನ ವಿನ್ನರ್ ಕೂಡ ಹೌದು. ಹಾಗೆ ಈ ಸಲ ಪ್ರಕಾಶ್ ಕುಂಪಲ, ಹೀಗೆ 8 ತಂಡಗಳು ಭಾಗವಹಿಸ್ತಾ ಇದೆ. ಇದರೆಲ್ಲ ಎಂಟು ತಂಡಗಳಲ್ಲೂ ನಮ್ಮ ಪ್ರೋ ಕಬಡ್ಡಿಯಲ್ಲಿ ಆಡಿದಂಥ, ಅಲ್ಲ ಕೋಚ್ ನೀಡಿದಂಥ ಒಳ್ಳೆ ಪ್ರೊಫೆಷನಲ್ ಕೋಚ್ಗಳು, ಪ್ಲೇಯರ್ಸ್ಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಿಮಗೆ ಸಂಪೂರ್ಣ ತಂಡದ ಮಾಹಿತಿ ಮತ್ತೆ ನಾವು ಒದಗಿಸ್ತೇವೆ.
ಕಾರ್ಯಕ್ರಮ ಯಾವಾಗ?
ಕಾರ್ಯಕ್ರಮ 12 ತಾರೀಕಿಗೆ ಶುರುವಾಗುತ್ತದೆ. 12 ತಾರೀಕಿಗೆ ಡ್ಯಾನ್ಸ್ ಪ್ರೋಗ್ರಾಮ್ನೊಂದಿಗೆ ಕಾರ್ಯಕ್ರಮ.
ಸೆಪ್ಟೆಂಬರ್.
ಸೆಪ್ಟೆಂಬರ್ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ ಕಬಡ್ಡಿ ಟೂರ್ನಮೆಂಟ್. ಬೇರೆ ಕಡೆ ಅಲ್ಲ, ಎಲ್ಲ ಆಗೋದು ಕಬಡ್ಡಿ ಗ್ರೌಂಡಲ್ಲೇ ಆಗುತ್ತೆ. ಡಾನ್ಸ್ ಪ್ರೋಗ್ರಾಮ್ ಕಬಡ್ಡಿಯಲ್ಲಿ ಗ್ರೌಂಡಲ್ಲೇ ಆಗುತ್ತೆ, ಪಿಲಿನಲಿಕೆ ಕಬಡ್ಡಿ ಗ್ರೌಂಡಲ್ಲೇ ಆಗುತ್ತೆ. ಅಂದರೆ ಅದೊಂದು ಫಸ್ಟ್ ಟೈಮ್ ಆ ಥರ ಕಬಡ್ಡಿ ಗ್ರೌಂಡಲ್ಲಿ ಪಿಲಿನಲಿಕೆ ಇರ್ಬೋದು, ಇಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಇರ್ಬೋದು, ನಡೀತಾ ಇರೋದು. ಸೊ ನೋಡುವವರಿಗೆ ಒಂದು ಕಂಫರ್ಟ್ ಇರುತ್ತೆ, ಗ್ಯಾಲರಿಯಲ್ಲಿ ಇರ್ತಾರೆ ಎಲ್ಲ ಕಡೆ. ಇದು ಪರ್ಫಾರ್ಮೆನ್ಸ್ ಕೊಡುವವರು ಸ್ಟೇಜಲ್ಲಿ ಇರ್ತಾರೆ, ಜನ ಕೆಳಗಡೆ ಇರ್ತಾರೆ. ಇಲ್ಲಿ ಉಲ್ಟಾ ಇರುತ್ತೆ, ಕಬಡ್ಡಿಯಲ್ಲಿ ಆಟ ಕೆಳಗಡೆ ನಡೀತಾ ಇರುತ್ತೆ, ಜನ ಗ್ಯಾಲರಿಯಲ್ಲಿ ನೋಡ್ತಾ ಇರ್ತಾರೆ. ಸೊ ಅದೇ ಗ್ರೌಂಡಲ್ಲಿ ಡಾನ್ಸ್ ಕಾಂಪಿಟೇಷನ್ ಮತ್ತು ಪಿಲಿನಲಿಕೆ ನಡೀತದೆ.
ಇಂಡೋರ್ ಅಲ್ಲ.
ಅದೇ ಔಟ್ಡೋರನ್ನು ನಾವು ಇಂಡೋರ್ ಅಂತ ಕನ್ವರ್ಟ್ ಮಾಡಿ ಮಾಡುವಂಥ ಪ್ರೋಗ್ರಾಮ್. ಅಂದರೆ
ಮಳೆ ಭಯ.
ಮಳೆ ಬಿಸಿಲಿಗೆ ಸಮಸ್ಯೆ ಆಗದಾಗೆ, ಅಂದರೆ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮ್.
ಪ್ರತಿದಿನ.
ಇಲ್ಲ, ಫಸ್ಟ್ ಡೇ ಶುಕ್ರವಾರದ ಒಂದು ಈವ್ನಿಂಗ್ ಸ್ಟಾರ್ಟ್ ಇರ್ತಾರೆ. ನೆಕ್ಸ್ಟ್ ಸೀಸನ್ಗೆ ಚಾನ್ಸ್ ಇದ್ದರೆ ನಮಗೊಂದು ಟೀಮ್ಗೆ ಅವಕಾಶ ಕೊಡಿ ಅಂತ. ಸೊ ಆಗ ಯಾರಾದರೂ ಒಂದು ಆ ವರ್ಷ ಅವರಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಯಾವುದಾದ್ರೂ ಕಾರಣಾಂತರದಿಂದ ಆಗಲಿಲ್ಲ ಅಂದರೆ ಆಗ ನಾವು ಮತ್ತೊಬ್ಬ ಪ್ಲೇಯರಿಗೆ ಇದು ಕೊಡ್ತೇವೆ. ಅದು ಸಹ ನಾವು ಅದಕ್ಕಿಂತ ಮುಂಚೆಗೆ ಈಗ ಅಂದರೆ ಈ ಲಾಸ್ಟ್ ಸೀಸನ್ಗಿಂತ ಇದ್ದದ್ದು ಎರಡು ಟೀಮ್ ಇರುವುದಿಲ್ಲ. ಅವರು ಈ ಸಲ ಹೇಳಿರ್ತಾರೆ ಈ ನೆಕ್ಸ್ಟ್ ಸೀಸನ್ಗೆ ಚಾನ್ಸ್ ಕೊಡಬೇಕಂತ. ಆದರೆ ನಾವು ಭಾಗವಹಿಸದೇ ಇರುವಂಥ ಟೀಮನ್ನು ಯಾರನ್ನು ಹೇಳಲಿಕ್ಕೆ ಆಗುವುದಿಲ್ಲ ಬೇಡ ಅಂತ. ಅದೇ ರೀತಿ ಟೀಮ್ನ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಆಗುವುದಿಲ್ಲ. ಅಂದರೆ 2 ದಿವಸದಲ್ಲಿ ಮುಗಿಬೇಕಾಗುತ್ತೆ. 2 ಪೂಲ್ ಮಾಡಿರ್ತೇವೆ, ಅದರಲ್ಲಿ ಅಂದರೆ ಟೈಮ್ ಲಿಮಿಟಲ್ಲಿ ಮುಗಿಬೇಕಾಗುತ್ತೆ. ಅದಕ್ಕೆ ಒಂದು ಎಲ್ರಿಗೂ ಒಂದು ಅಸಾಧ್ಯವಾದಷ್ಟು ಅವಕಾಶವನ್ನು ಕೊಟ್ಟು ಯಾವುದಾದ್ರೂ ಒಂದು ಟೀಮನ್ನು ಮುಂದಿನ ವರ್ಷಕ್ಕೆ ಇದಿಟ್ಟು ಆ ರೀತಿ ಮಾಡ್ತಾ ಇದ್ದೇವೆ.
ಜಿಲ್ಲಾಡಳಿತದ ಬೇರೆ ಬೇರೆ ನಿರ್ಬಂಧಗಳಿದೆಲ್ಲ, ಅಂಥದ್ದು ಯಾವ ರೀತಿ ಮಾಡ್ಬೋದು, ನೀವು ಎಷ್ಟೊತ್ತವರೆಗೆ ಮಾಡ್ತೀರಿ?
ಜಿಲ್ಲಾಡಳಿತದ್ದು ಮತ್ತು ಪೊಲೀಸ್ ನಾವು ಪರ್ಮಿಷನ್ನನ್ನು ತಗೊಂಡು ಇದನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇನ್ನು ಅದು ಯಾವುದು ಅವ್ರದ್ದು ಕಂಡೀಷನ್ ಇದೆಯೋ ಅದೇ ರೀತಿ ನಡೆಯುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಇದು ತುಂಬ ಪ್ರೈವೇಟ್ ಆಗಿರುವಂಥ ಸ್ಥಳ, 38 ಎಕರೆ ಜಾಗೆಯಲ್ಲಿ ನಡೆಯುವಂಥ ಪ್ರೋಗ್ರಾಮ್. 10 ಗಂಟೆವರೆಗೆ ಆ DJ ಎಲ್ಲ ಕ್ಲೋಸ್ ಆಗುತ್ತೆ ಅಲ್ಲ, ಅಷ್ಟರವರೆಗೂ ಇಲ್ಲಿ ಡಿಸ್ಟರ್ಬ್ ಆಗುವಂಥ ಯಾವುದೇ ಮನೆ ಆಗಲಿ ಯಾವುದೇ ಇಲ್ಲಿ ಹತ್ತಿರದಲ್ಲಿ ಇರುವುದಿಲ್ಲ. ಸೊ ಇನ್ನೊಂದು ಅಂತ ಹೇಳಿದ್ರೆ ಇದು ಯಾವುದೇ ಧರ್ಮಕ್ಕೆ ಯಾವುದೇ ರಾಜಕೀಯಕ್ಕೆ ಸೇರದಂಥ ಒಂದು ಅಪರೂಪದ ಈವೆಂಟ್ ಅಂತ ಹೇಳ್ಬೋದು. ನಮ್ಮದು ಅಂತಲ್ಲ, ಎಲ್ಲೇ ಕಬಡ್ಡಿ ಆದರೂ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇಲ್ಲಿ ಭಾಗವಹಿಸ್ತಾರೆ. ಅದು ಬರುವ ಅತಿಥಿಗಳಿರ್ಬೋದು, ಆಡುವ ಆಟಗಾರರಿರ್ಬೋದು, ವೀಕ್ಷಕರಿರ್ಬೋದು, ಈವನ್ ಓನರ್ಸ್ ಎಲ್ಲ ಬೇರೆ ಬೇರೆ ಜಾತಿ ಧರ್ಮದಿಂದ ಪಕ್ಷದಿಂದ ಇದ್ದಾರೆ. ಎಲ್ರಿಗೂ ಒಂದು ಒಟ್ಟು ಸೇರಿ ಒಂದು ಸೆಲೆಬ್ರೇಟ್ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಅದಕ್ಕೋಸ್ಕರ ಇದಕ್ಕೆ ಜಿಲ್ಲಾಡಳಿತ ಮತ್ತು ನಾಗರಿಕರು ಮತ್ತು ಎಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇವೆ.
ಫೆಸ್ಟಿವಲ್ ಗ್ರೌಂಡ್ ಅದಕ್ಕೆ ಏನಾದ್ರು ರಿಜಿಸ್ಟ್ರೇಷನ್?
ಗ್ರೌಂಡ್ ಫೀ ಇದೆ. ಗ್ರೌಂಡ್ ಫೀ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಇಷ್ಟು ದೊಡ್ಡ ಪ್ರೋಗ್ರಾಮು ಎಷ್ಟು ಖರ್ಚು ಬೀಳುತ್ತೆ. ನೀವು ಫುಡ್ ಫೆಸ್ಟಿವಲ್ ಕೇಳಿಲ್ಲ, ಫುಡ್ ಫೆಸ್ಟಿವಲ್ಗೆ ಇದೆ ಸರ್, ಗ್ರೌಂಡ್ ಫೀ ಇದೆ ಅದು.
ಹೌದು.